ಅಕ್ಕಪಕ್ಕದ ಜಿಲ್ಲೆಗಳಿಗೆ ಹೋಗ್ತೀನಿ, ಅಂದರೆ ರಾಮನಗರ ಮತ್ತು ಹಾಸನ ಇವೆಲ್ಲ ಇರ್ತಕ್ಕಂಥ.
ಅಲ್ಲಿ
ಒಂದು ವೈಶಿಷ್ಟ್ಯ ಇರ್ತಕ್ಕಂಥದ್ದು ಮಂಡ್ಯದ ಆದಮೇಲೆ ಮೊದಲನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ನಡೆದದ್ದು ಮಂಡ್ಯದಲ್ಲಿ. ಮೊದಲನೇ ಮಹಿಳೆ ಸಾಹಿತ್ಯ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷ.
ಜಯದೇವಿ ಕಾಲೇಜ್.
ಎರಡನೇದು ಇಪ್ಪತ್ತು ವರ್ಷ ಆದ್ಮೇಲೆ ಆಗ್ತದೆ, ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ. ಅವಾಗ ಇವತ್ತಿನ ಅಧ್ಯಕ್ಷರಾಗಿ ನಾವೇನು ಆಯ್ಕೆ ಮಾಡಿದ್ವಿ ಅಧ್ಯಕ್ಷ. ಮೂರನೇದು ಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಎಲ್ಲ ನಾಲ್ಕರಲ್ಲಿ ಎಪ್ಪತ್ನಾಲ್ಕು, ತೊಂಬತ್ನಾಲ್ಕು, ಇಪ್ಪತ್ನಾಲ್ಕು.
ಹಾಂ, ಓ ಹಿಂಗೆ ಹಿಂಗೆ.
ನೋಡಿ ಒಂದು ವೈಶಿಷ್ಟ್ಯ, ರೈತ ಮತ್ತೆ ಜನಪದ. ಹಾಗಾಗಿ ಜನಪದ ತಜ್ಞರನ್ನ ಈ ಸತ್ಯ. ಹಾಗಾಗಿ ಎಲ್ಲವನ್ನ ನಾವು ಸಕಾರಾತ್ಮಕವಾಗಿ ಬೆಳವಣಿಗೆಯಲ್ಲಿ ಎಲ್ಲರೂ ಸಹಿತ ನಮ್ಮನ್ನ ತಾಲೂಕಲ್ಲಿ ಅವ್ರಿಗೆ ವಸತಿ ವ್ಯವಸ್ಥೆ ಮಾಡಬೇಕು, ಅವ್ರನ್ನ ಕರ್ಕೊಂಡು ಬರೋದು ಮತ್ತೆ ಹೋಗುವಂತ ವ್ಯವಸ್ಥೆ ಮಾಡಬೇಕು. ಇಲ್ಲೇನಾಗಿದೆ ಅಂತಂದ್ರೆ ಎಲ್ಲರೂ ಬ ನಮ್ಗೆ ಮಂಡ್ಯನೇ ಬೇಕು ಅನ್ನೋರು, ಎಲ್ಲರೂ ಮಂಡ್ಯ.
ಹ್ಞೂ.
ಮೇನ್ ರಸ್ತೆಯಲ್ಲಿ ಬಹಳ ಗಟ್ಟಿಯಾಗಿರ್ತಕ್ಕಂಥ ಸ್ಥಳದಲ್ಲಿದೆ. ಸ್ಥಳೀಯವಾಗಿ ಕೆಲವು ಸಂದರ್ಭದಲ್ಲಿ ನೋಡ್ಕೊಳ್ಳೋದಕ್ಕೆ ಒಂದು ಕಮಿಟಿ ಮಾಡ್ತಾರೆ,
ಓಹೋ.
ಯಾಕಂದ್ರೆ ನಾವು ಎಲ್ಲವನ್ನೂ ನಾವೇ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಸರ್ವಾಧ್ಯಕ್ಷರನ್ನ ಮನೆಯಿಂದ ನಾನು ಬಹಳ ಚರ್ಚೆಯನ್ನು ಮಾಡಿ ಅದರಲ್ಲೂ ಸಹಿತ ನಮಗೆ ಸವಾಲಾಗಿರ್ತಕ್ಕಂಥದ್ದು, ಜೊತೆಗೆ ಸವಾಲು ಬಂದಿದ್ದೀನಿ. ಕಾರಣ ಧಾರವಾಡದಲ್ಲಿ ಸಾಹಿತಿಗಳು, ಕಲಾವಿದರು ನಮ್ಗೆ ಗೊತ್ತಿದೆ, ಕಲ್ಲು ಹೊಡೆದ್ರೆ ಸಾಹಿತಿ ಮನೆ ಮೇಲಾದ್ರು ಹೋಗ್ತದೆ, ಇಲ್ಲ ಕಲಾವಿದರ ಮನೆ ಮೇಲಾದ್ರು ಹೋಗ್ತದೆ ಅನ್ನುವಂಥ. ಅದೇ ತರ ರೆವರೆಂಡ್ ಕಿಟ್ಟಲ್ ಅವರ ಕುಟುಂಬದವರು ಬರ್ತಾರೆ. ವಿಶ್ವೇಶ್ವರಯ್ಯನವರ ಅವರಿಗೆ ಮಗ ಅಧ್ಯಕ್ಷರು ನಂಜುಂಡಯ್ಯನವರು ಅವರ ಮೊಮ್ಮಗ, ಅವರು ಎಲ್ಲರೂ ಸಹಿತ ಇವತ್ತು ವಿದೇಶದಲ್ಲಿದ್ದಾರೆ. ಅವರನ್ನು ನಾವು ಹುಡುಕಿ ತ್ರಿವೇಣಿ ತ್ರಿವೇಣಿಯವರ ಶರಪಂಜರದಲ್ಲಿ ಬಹಳ ದೊಡ್ಡ ಹೆಸರು ವಸಂತ ಕೌಲಿಯವರು, ವಸಂತ ಕೌಲಿಯವರ ಸಹೋದರಿಯವರು, ಅವರ ಸಹೋದರನೇ ಬಾರಿಗೆ ಕನ್ನಡ ತ್ರಿವೇಣಿಯವರ ಶರಪಂಜರವನ್ನು ಇಟಾಲಿಯನ್ ಭಾಷೆಗೆ ಮಾಡಿದ್ದಾರೆ. ಅದು ಬಿಡುಗಡೆ ಆಗ್ತಕ್ಕಂಥದ್ದು. ಇದು ಇದು ಸಾರಿ, ಯಾರು ಕ್ಷಮಿಸಿ, ನಾನೇನು ಈಗ ವಸಂತ ಕೌಲಿಯವರ ಸಹೋದರಿ ಹೇಳ್ತೆ, ಅವ್ರದ್ದು ಸಹಿತ ಹೇಳ್ತಾ ಇದ್ದೀನಿ. ಜಯಾಮೂರ್ತಿ ಅನ್ನೋರು ಅವರು ಇಟಾಲಿಯನ್ ಭಾಷೆಗೆ ತ್ರಿವೇಣಿಯವರ ನಮ್ಮ ಗುರಿ ಮುಟ್ಟಿ ಒಂದು ಒಂದು ಎರಡು ಕಡೆ ಏನೋ ಭಾಳ ಸ್ಲೋ ಆಗಿದೆ ಅನ್ನುವಂಥದ್ದು ವರದಿ ಬಂದಾಗ ಈಗಾಗಲೇ ನಮಗೆ ಐದು ಸಾವಿರದ ನಾಲ್ಕು ನೂರು ಜನ ಆಗಲೇ ಪ್ರತಿನಿಧಿಗಳಾಗಿದ್ದಾರೆ. ಆರು ಸಾವಿರದವರೆಗೆ ಮಾಡಬೇಕು ಅಂತ ನಾವು ನಿರ್ಧಾರವನ್ನು ತೆಗೆದುಕೊಂಡು ಇನ್ನು ಆರುನೂರು ಆದಮೇಲೆ ಆಟೋಮೆಟಿಕ್ಕಾಗಿ ಅದೇ ಸ್ಟಾಪ್ ಆಗಿಬಿಡುತ್ತೆ. ಎಲ್ಲವೂ ಸಹಿತ ಈ ಸರ್ತಿ ಅತ್ಯಾಧುನಿಕವಾಗಿರ್ತಕ್ಕಂಥ ತಂತ್ರಜ್ಞಾನವನ್ನು ಉಪಯೋಗಿಸ್ಕೊಂಡು ಯಾರೂ ಸಹಿತ ಯಾವೇ ಪ್ರಶ್ನೆಗಳನ್ನು ಯಾರಿಗೂ ಕೇಳದೇ ಇರ್ತಕ್ಕಂಥ ಸೌಲಭ್ಯಗಳನ್ನು ಕೊಡ್ತೀವಿ. ಉದಾಹರಣೆಗೆ.
ನಾವು ತಮಗೆ ಹೇಳಿದ್ವಿ, ಪ್ರತಿನಿಧಿಗಳಿಗೆ ವಸತಿಯನ್ನು ಕೊಡಬೇಕು ಅಂತ. ಮುಂಚೆ ಏನು ಮಾಡ್ತಾ ಇದ್ವು ಅಂದರೆ ಕೌಂಟ್ರ್ ಹತ್ರ ಮಾಡಿ ಅಥವಾ ಒಂದು ಮೂವತ್ತು ಜಿಲ್ಲೆ ಕೌಂಟರ್ಗಳನ್ನು ನಾವು ಮಾಡಿ ಅಲ್ಲಿ ಕೊಡ್ತಾ ಇದ್ವಿ. ಈಗ ನಿಮಗೆ ಆನ್ಲೈನ್ ಮುಖಾಂತರ ಎಲ್ಲ ಇನ್ಫಾರ್ಮೇಷನ್ ಇದೆ, ಎಲ್ಲವೂ ಆನ್ಲೈನ್ ಮುಖಾಂತರ. ಯಾಕಂದರೆ ನಿಮ್ಮ ಇಮೇಲ್ ನಮ್ಮ ಹತ್ರ ಇದೆ, ನಿಮ್ಮ ಮೊಬೈಲ್ ನಂಬರ್ ಇದೆ. ಹಾಗಾಗಿ ಆನ್ಲೈನಲ್ಲಿ ಮುಖಾಂತರವಾಗಿ ನಿಮಗೆ ನಿಮ್ಮದು ಎಲ್ಲಿ ವ್ಯವಸ್ಥೆ ಆಗಿದೆ, ಯಾರು ಅದರ ಮುಖ್ಯಸ್ಥರು, ಎಲ್ಲವೂ ಸಹಿತ ಫೋನ್ ನಂಬರ್ ಜೊತೆ ಎಲ್ಲವೂ ಸಹಿತ ಬರುತ್ತೆ. ನಾವು ಮಾಡಿರ್ತಕ್ಕಂಥ ಶಿಫಾರಸನ್ನು ಒಪ್ಪಿಕೊಂಡು ಸರ್ಕಾರ ಅನುಷ್ಠಾನಕ್ಕೆ ತಂದರು. ಇದು ಕಾನೂನು ಜಾರಿಯಾಗಿದೆ. ಜೊತೆಗೆ ಹೋರಾಟಗಾರರ ಮೇಲೆ ಕೇಸುಗಳನ್ನು ವಿಡ್ರಾ ಮಾಡೋದಕ್ಕೆ ಈಗಾಗಲೇ ಸಮಿ ಕಮಿಟಿಯಾಗಿದೆ. ವಿಶ್ವ ಕನ್ನಡ ಸಮ್ಮೇಳನ ಮಾಡ್ತೀವಿ ಅಂತ ಎಲ್ಲ ಸರ್ಕಾರವು ಮೂರು ಆಗಿದೆ. ಈ ಸರ್ತಿನೂ ಸಹಿತ ಅನುಷ್ಠಾನಗೊಳಿಸಬಲ್ಲುವಂತಹ ಸಾಮರ್ಥ್ಯ ಹೊಂದಿರತಕ್ಕಂಥದ್ದು ಮಾತ್ರ ನಾವು ಮಾಡ್ತೀವಿ ಅನ್ನುವಂಥ. ಧೂಳು ತಿನ್ನೋದಕ್ಕೆ ಎಲ್ಲೋ ಫೈಲ್ನಲ್ಲಿ ಹಾಕೋದಕ್ಕೆ ಖಂಡಿತವಾಗಿ ಮಾಡೋದು. ಕನ್ನಡ ಎಲ್ಲಿ ಹೋಗ ಎಲ್ಲಿ ಎಲ್ಲಿ ಉಳಿಯತ್ತೆ ಅನ್ನುವಂಥದ್ದು. ಮೊದಲು ಕನ್ನಡ ಬೆಳೆಸಿ ಅಂತ ಹೇಳ್ತಾ ಇದ್ರು. ನೀವು ಅನೇಕ ಸಾಹಿತ್ಯ ಸಮ್ಮೇಳನಗಳಲ್ಲಿ ಹೋಗಿ ನೀವು ಕನ್ನಡವನ್ನು ಬೆಳೆಸೋಣ, ನಾವೆಲ್ಲ ಕನ್ನಡವನ್ನು ಮಾತಾಡಿ ಅಂತ. ಇವತ್ತು ಎಂಥ ಸ್ಥಿತಿ ಬಂದಿದೆ ಅಂದರೆ ಬೆಳೆಸೋದಲ್ಲ, ಕನ್ನಡ ಉಳಿಸಿ ಅಂತ ಹೇಳ್ ಹೇಳುವಂಥ ಸ್ಥಿತಿ ಬಂದಿದೆ. ಹಾಗಾಗಿ ಮೂಲಭೂತವಾಗಿ ನೀವೇನು ಹೇಳಿದ್ರಿ ಎಲ್ಲವಕ್ಕೂ ಸಹಿತ ಒಂದಕ್ಕೊಂದಕ್ಕೆ ಸಂಬಂಧ ಇದೆ. ಕನ್ನಡದ ಶಾಲೆಗಳಿಲ್ಲ, ಮಕ್ಕಳುಗಳೇ ಓದ್ತಾ ಇಲ್ಲ. ನಾನು ಇವತ್ತು ಇಷ್ಟು ಸ್ಪಷ್ಟವಾಗಿ ಕನ್ನಡ ಮಾತನಾಡೋದಕ್ಕೆ ಕಾರಣ ಅಂತಂದರೆ ನಾನು ಕನ್ನಡ ಮಾಧ್ಯಮದಲ್ಲಿ ಓದಿರೋ. ಹಾಗಾಗಿ ಕನ್ನಡ ಶಾಲೆಗಳೇ ಇಲ್ಲ. ಪ್ರತಿ ಪ್ರತಿ ತಿಂಗಳು ಸಹಿತ ನಾವು ಏಳು ಸಾವಿರ ಅದು ಕರ್ನಾಟಕ ಪಬ್ಲಿಕ್ ಶಾಲೆಗಳಾಗ್ತಾ ಇದೆ ಅನ್ನುವಂಥ ಸುದ್ದಿಗಳನ್ನು ನೋಡ್ತಾ ಇದ್ದೀವಿ. ಎರಡನೇದಾಗಿ, ಕನ್ನಡ ಇವತ್ತುವರೆಗೂ ನಮ್ಗೆ ಅನ್ನದ ಭಾಷೆ ಆಗಿಲ್ಲ. ಉದ್ಯೋಗದಲ್ಲಿ ಇವತ್ತು ಲಕ್ಷಾಂತರ ಜನ ಇವತ್ತು ಉದ್ಯೋಗ ಇದು ಉದ್ಯೋಗ ಉದ್ಯೋಗವನ್ನ ಕೊಡ್ತಕ್ಕಂತಹ ಉದ್ಯಮಿಗಳು ಬಂದಿದ್ದಾರೆ, ಆದರೆ ಕನ್ನಡದವರಿಗೆ ಅಲ್ಲಿ ಕೆಲಸ ಸಿಗ್ತಾ ಇಲ್ಲ. ಇದೆಲ್ಲವೂ ಸಹಿತ ನಮ್ಮಲ್ಲಿ ಅರಿವಿದ್ರೂ ಸಹಿತ ವಾಸ್ತವಿಕವಾಗಿ ನಮ್ಗೆ ಅನೇಕ ಸಮಸ್ಯೆಗಳಿದೆ. ಇವೆರಡಕ್ಕೂ ಸಹಿತ ಕಾನೂನಿನ ಹಿನ್ನಡೆಯಾಗಿದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಎರಡನೇದಾಗಿ, ಯಾವ ಮಕ್ಕಳನ್ನ ಯಾವ ಮಾಧ್ಯಮದಲ್ಲಿ ಓದಿಸ್ಬೇಕು ಅನ್ನೋದು ಸುಪ್ರೀಂ ಕೋರ್ಟಲ್ಲಿ ಕಾನ್ಸ್ಟಿಟ್ಯೂಷನ್ ಬೆಂಚಲ್ಲಿ ಆಗಿರ್ತಕ್ಕಂಥದ್ದು. ಅದು ಪೇರೆಂಟ್ಸ್, ಪಾಲಕರು ಮಾಡಬೇಕು ಹೊರತು ಸರ್ಕಾರ ಅಥವಾ ಸಾಹಿತ್ಯ ಪರಿಷತ್ ಅಥವಾ ಅದರದ್ದಲ್ಲ ಅನ್ನುವಂಥದ್ರಲ್ಲಿ ನಾವು ಏನು ಮಾಡೋಕ್ಕಾಗುತ್ತೆ? ನಾವು ನಿಸ್ಸಹಾಯಕರಾಗ್ಬಿಟ್ಟಿದ್ವಿ, ಅಸಹಾಯಕರಾಗ್ಬಿಟ್ಟಿದ್ವಿ. ಎರಡನೇದ್ದು, ಅನ್ನದ ಭಾಷೆ ಆಗಬೇಕು ಅಂದಾಗ ಮೂಲಭೂತವಾಗಿರ್ತಕ್ಕಂಥ article fourteen sixteen twenty one ಮೂಲಭೂತವಾಗಿರ್ತಕ್ಕಂಥ ಸ್ವರೂಪ ಅದಕ್ಕೆ ವಿರೋಧವಾಗಿದೆ ಅಂತ ಹೇಳಿ ಭಾರತದಲ್ಲಿ ಎಲ್ಲಿ ಬೇಕಾದರೂ ಅವನು ಉದ್ಯಮವನ್ನು ತೆಗಿಬೋದು, ಯಾರು ಬೇಕಾದವರಿಗೂ ಕೆಲಸ ಕೊಡ್ಬೋದು ಅನ್ನುವಂಥದ್ದಿದೆ. ಹಾಗಾಗಿ ನಮ್ಗೆ ನಿಜವಾಗ್ಲೂ ಸಹಿತ ಭಾಳ ನಾನು ನನಗಂಕೂ ನಿಜವಾಗ್ಲೂ ಭಯ ಸ್ಟಾರ್ಟ್ ಆಗಿದೆ, ನಿಜವಾಗ್ಲೂ ಭಯ ಸ್ಟಾರ್ಟ್ ಆಗಿದೆ. ಯಾಕಂದರೆ ನಾನು ಒಬ್ಬ ಕನ್ನಡದವನು.
ನನ್ನ ಕಣ್ಣು ಎದುರುಗಡೆ ಕನ್ನಡ ಶಾಲೆಗಳು ಮುಚ್ಚೋಗ್ತಾ ಇದೆ, ನಾನು ನಿಸ್ಸಹಾಯಕನಾಗಿ ನೋಡ್ತಾ ಇದ್ದೀನಿ ಅಂತಂದ್ರೆ ಇದಕ್ಕಿಂತ ದೌರ್ಭಾಗ್ಯ ಬೇಕಾ ನನಗೆ? ಆ ಥರ ಆಗ್ತಾ ಇದೆ. ಹಾಗಾಗಿ ಇದ್ರ ಬಗ್ಗೆ ನಿಜವಾದ ಚಿಂತನೆಗಳನ್ನು ಹೊಂದಿರತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ, ಆ ಗೋಷ್ಠಿಯಲ್ಲಿ ಮಾಡ್ತಾ ಇದ್ದೀವಿ. ಇವ್ರು ಏನು ಹೇಳಿದ್ರು ಅಂದ್ರೆ, ತಂತ್ರಜ್ಞಾನವನ್ನು ಮತ್ತೆ ನೀವು ಇದನ್ನ ಮಾಡಿದಾಗ ಎ I ಸಹಿತ ನನಗೆ ಸರ್ ಸಾಹಿತ್ಯ ಸಾಹಿತ್ಯವನ್ನೆಲ್ಲ ಸಾಹಿತಿಗಳನ್ನು ಸಹಿತ ಸಾಯಿಸ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ಸೃಜನಶೀಲತೆ ಹೊರಟೋಗ್ಬಿಡುತ್ತೆ. ನಾನು ಇವಾಗ ಇವತ್ತು ನಿಮ್ಮ ಎದುರುಗಡೆ ಹೇಳ್ತೇನೆ. ಈಗ ರಮಾಕಾಂತ್ ಜೋಶಿ ಅವ್ರ ಬಗ್ಗೆ ಬರಿಬೇಕು ಅಂತಂದ್ರೆ ನಾನು ಇವಾಗ G P T G P ಟಿಗೆ ಹೋಗ್ಬಿಟ್ಟು ರೈಟ್ ಅನ್ ಆರ್ಟಿಕಲ್ ಅಥವಾ ಕನ್ನಡದಲ್ಲಿ ಇವಾಗ ಕನ್ನಡದಲ್ಲಿ ಅನೇಕ ಕನ್ನಡದ ಭಾಷೆಯಲ್ಲಿ ಬರ್ತಾ ಇದೆ. ರಮಾಕಾಂತ್ ಜೋಶಿ ಅವರ ಬಗ್ಗೆ ಒಂದು ಆರ್ಟಿಕಲ್ ಬರಿ ಅಂದ್ರೆ ಅದೇ ಬರೆಯುತ್ತೆ. ಸುಂದರವಾಗಿ ಬರಿ ಅಂತಂದ್ರೆ ಅದನ್ನು ಅದೇ ಚೇಂಜ್ ಮಾಡುತ್ತೆ. ಸಾಹಿತ್ಯಿಕವಾಗಿ ಬರಿ ಅಂತಂದ್ರೆ ಅದೇ ಚೇಂಜ್ ಮಾಡುತ್ತೆ. ನಮ್ ನಮ್ಗೆ ಇವತ್ತು ಎಲ್ಲಿದೆ ಸರ್ ನಮ್ಮ ಕ ನಮ್ಮ ಸೃಜನಾತ್ಮಕವಾಗಿರ್ತಕ್ಕಂಥ ಶಕ್ತಿಯನ್ನು ಎಲ್ಲಿ ಉಳಿಸ್ತಾ ಇದ್ದೀವಿ ನಾವು? ಇದು ಸಹಿತ ನಮಗೆ ದೊಡ್ಡ ಸವಾಲಿದೆ, ಬಹಳ ದೊಡ್ಡ ಸವಾಲಾಗ್ತದೆ.
ಸೆಮ್ಯಾಂಟಿಕಲಿ ಬರಿಬೋದು, ಬರ್ತಾ ಇಲ್ಲ ಅಂತ ಸುಮ್ಮನೆ ಬರ್ತಾ ಇಲ್ಲ. ಮೊನ್ನೆ ಯೂನಿವರ್ಸಿಟಿನಲ್ಲಿ
ಏನಾಗಿದೆ ಅಂತಂದ್ರೆ ಮುಂಚೆ ನಮ್ಗೆ ಎಷ್ಟು, ನಾನು ಇವತ್ತು ಅದೇ ಹೇಳಿದೆ, ನಾನು ಇವತ್ತು ಇವತ್ತು ನಿಮ್ಮ ಎದುರುಗಡೆ ಬಂದು ಮಾತನಾಡ್ಬೇಕಾದ್ರೆ ನಾನು ಮೂರು ನಾಲ್ಕು ದಿನ ಸಾಹಿತ್ಯ ಸಮ್ಮೇಳನದ ಬಗ್ಗೆ ಅಧ್ಯಯನವನ್ನು ಮಾಡಿದ್ದೆ, ಆ ಪುಸ್ತಕಗಳನ್ನು ಓದಿದ್ದೆ. ಇದು ಮುಂದೆ ಅದ್ರ ಥರ ಮಾಡುವಂಥ ಅವಶ್ಯಕತೆ ಬರೋದಿಲ್ಲ, ಯಾಕಂದ್ರೆ ಎಲ್ಲಾನು ನಿಮ್ಗೆ ಸಿಕ್ಬಿಡುತ್ತೆ ಅಂತ. ನನಗೆ ಕ್ರಿಯೇಟಿವಿಟಿನೇ ಹೋಗ್ಬಿಡುತ್ತಲ್ಲ ಸರ್. ಅದನ್ನ ನಾನೊಬ್ಬ ಮೂಲತಃ ನಾನೊಬ್ಬ ಮಾಧ್ಯಮದವನು, ಮೂಲತಃ ನಾನು ಮಾಧ್ಯಮದವನು.